ಮನಸ್ಸಿಗೆ ವಂಚನೆ ಮಾಡಿಕೊಂಡು ಮಾತಾಡಬೇಡ. ಉಪವಾಸ ಅಂಥೇಳಿ 2 kg ಉಪ್ಪಿಟ್ಟು ತಿನ್ನೋದು. ಭೂಮಿಯಲ್ಲಿ ಹೇಗೆ ಅಂತಲೂ ಹೇಳ್ತೀನಿ, ಹಾಲಿನ ಗಿಡಗಳಿದೆ ನೋಡಿರ್ಬೇಕು ಅನ್ಕೊಳ್ಳಿ. ಸೊಸೈಟಿಗೆ ಸೇವೆ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾ ಇರೋದು. ಕಾಣದೇ ಇರೋ ದೇವರಿಗೆ ನಾವು ಪೂಜೆ ಮಾಡ್ತೀವಿ. ನಿಮಗೆ ಜಗತ್ತು ತೋರಿಸಿದ ದೇವರು ಯಾರು? ನಿಮ್ಮ ತಾಯಿ. ಬೆಲೆ ಕೊಡ್ತೀವ, ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕಾಯಿತು, ಗೋಕರ್ಣದಲ್ಲಿ ಬೆಳ್ಳಿ ಪಾತ್ರೆ ದಾನ ಕೊಟ್ಟಾಯಿತು. ಮನಸ್ಸೇ ಕೆಟ್ಟ ಮೇಲೆ ಯಾವ ಪಾತ್ರೆ ಕೊಟ್ಟೇನು ಪ್ರಯೋಜನ? ನಿನ್ನೆ ಯಾರೋ ಹುಡುಗ ಹೇಳ್ದ, ನಮ್ಮ ಅಪ್ಪನಿಗೆ ಪಿತೃದೋಷ ಅಂತೆ, ಅದಕ್ಕೆ ನಾನು ಗೋಕರ್ಣದಲ್ಲಿ ತಾಮ್ರದ ತಂಬಿಗೆ ದಾನ ಮಾಡ್ತಾ ಇದ್ದೀನಿ. ನನಗೆ ನಗು ಬಂತು. ನಿಮ್ಮ ಸ್ಕೂಲಲ್ಲಿ ಯಾರಿಗಾರು ವಾಟರ್ can ಕೊಡು 10 ಹುಡುಗರಿಗೆ, ಪಿತೃದೋಷ ಹೋಗ್ತದೆ ಅಂತ. ಯಾಕೆ? ಜೀವಂತ ಪಿತೃಗಳಿದ್ದಾರೆ ಬಡವರಲ್ಲಿ, ನೀರು ಕುಡಿತಾರೆ. ಇದನ್ನು ನಾನು ಮಾಡಿದ್ದೆ. ನಾನು ಮಾಡಿದ್ದನ್ನೇ ಭಾಷಣಕ್ಕೆ ತರೋ ಪ್ರಶ್ನೆ ಇಲ್ಲ. ಯಾಕೆ ನನ್ನ ಗುರುಗಳು ಹೇಳಿದ್ದಾರೆ, ಮನಸ್ಸಿಗೆ ವಂಚನೆ ಮಾಡಿಕೊಂಡು ಮಾತಾಡಬೇಡ, ಯಾರನ್ನು ಉತ್ಪ್ರೇಕ್ಷೆ ಮಾಡಲಿಕ್ಕೆ ನಾಟಕನೂ ಹೊಡಿಬೇಡ, ಅಲ್ಲಿ ಮ್ಯಾನಿಪುಲೇಷನ್ ಇರುತ್ತೆ. ಅದಕ್ಕೆ ನಾವು ಯಾರು ಗಿಫ್ಟ್ ಕೊಟ್ಟರು ಅಲ್ಲೇ ಕೊಟ್ಟು ಕಳಿಸೋದು. ಯಾಕೆ ನಾನೇ ಲಗೇಜ್ ಆಧ್ಯಾತ್ಮದಲ್ಲಿ, ಈ ಶರೀರವೇ ಲಗೇಜ್. ವೈಕುಂಠ ಏಕಾದಶಿ ಅಂತೆಲ್ಲ ಅಲ್ಲಿ ಹೋಗಿ ಅಡ್ಡ ಬೀಳೋದಲ್ಲ. ನಮ್ಮ ದೇಹದಲ್ಲಿರೋ 5 ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಒಂದು ಮನಸ್ಸು, ಇದನ್ನು ತೆಗೆದು ದೇವರ ಹತ್ರ ಇಡೋದು ಏಕಾದಶಿ ಅಂತ. ಏಕಾದಶವನ್ನು ತೆಗೆದು ವಿಷ್ಣು ಹತ್ರ ಇಡೋದಂತೆ. ನಮ್ಮ ಏಕಾದಶಿ ಹಾಗಲ್ಲ. ಉಪವಾಸ ಅಂಥೇಳಿ 2 kg ಉಪ್ಪಿಟ್ಟು ತಿನ್ನೋದು, ಪಚ್ಚಬಾಳೆಹಣ್ಣು ತಿನ್ನೋದು, ಹಾಲು ಕುಡಿಯೋದು. ದೇವರಿಗೆ ನಗು ಬರುತ್ತೆ, ವೈದಿಸ್ ಕೊಲವೆರಿ ಅಂತ. ದೇವಿ 3 ರೂಪದಲ್ಲಿದ್ದಾಳಂತೆ ಮಹಾಮಾಯ. ಒಂದು ಗೋಮಾತೆ, ಇನ್ನೊಂದು ಭೂಮಾತೆ, ನಿಮ್ಮ ಹೆತ್ತ ತಾಯಿ. ಮೂರಲ್ಲೂ ಹಾಲು ಬರ್ತದೆ. ಭೂಮಿಯಲ್ಲಿ ಹೇಗೆ ಅಂತಲೂ ಹೇಳ್ತೀನಿ, ಹಾಲಿನ ಗಿಡಗಳಿದೆ ನೋಡಿರ್ಬೇಕು ಅನ್ಕೊಳ್ಳಿ. ಆ ಮೂರಕ್ಕೂ ಮೋಸ ಗೊತ್ತಿಲ್ಲ. ನಾವು ಆ ಮೂರಕ್ಕೆ ಗೌರವ ಕೊಡೋ ಕೆಲಸ ಮಾಡಬೇಕು. ಸರಸ್ವತಿ ಪೂಜೆ ಅಂತ ಹೇಳಿ ಸರಸ್ವತಿ ಮಂಟಪದಲ್ಲಿ ಕೂತ ಆರಾಧನೆ ಮಾಡೋಕ್ಕಿಂತ ನಿಮ್ಮೂರಲ್ಲಿ ಪುಸ್ತಕ ಇಲ್ಲದವರಿಗೆ ಒಂಚೂರು ಬುಕ್ಕು ಪೆನ್ನು ಕೊಟ್ಟರೆ ಆ ಪೂಜೆಗೆ ಶುಷ್ಕ ಆಗಲ್ಲ ಅಧ್ಯಾತ್ಮ. ನಾನು ಒಂದು ಹೇಳಿದೆ, ಬಂದಾಗಿದೆ. ನನ್ನಿಂದ ಪ್ರಪಂಚಕ್ಕೇನು ಅನ್ನೋದು ಪ್ರೇಮ, ಪ್ರಪಂಚದಿಂದ ನನಗೇನು ಅನ್ನೋದು ಕಾಮ. ಒಂದನೇದು ನನಗೆ ಬೆಸ್ಟ್ ಅಂತ ಕಾಣುತ್ತೆ. ಹೋಗಬೇಕಾದ್ರೆ ಜಗತ್ತಲ್ಲಿ ನಾವು ಆ ಹಸುವಿಗೆ ಮುಸುರೆ ನೀರು ಹಾಕ್ತೀವಿ, ಆ ಹಸು ನಮಗೆ ಹಾಲು ಕೊಡುತ್ತೆ, ಅಮೃತ ಇರೋ ಹಾಲು, ದೇವರನ್ನು ಶುದ್ಧ ಮಾಡೋ ಹಾಲು. ಆ ಹಸುವಿಂದ ನೀವು ಕಲಿಬೋದು ಒಳ್ಳೆ ಪಾಠ, ತಾಯಿ ಹತ್ರ ಕಲಿಬೋದು. ಆ ತಾಯಿನ ವೃದ್ಧಾಶ್ರಮಕ್ಕೆ ಹಾಕ್ತೀವಿ. ಒಂದು ತಾಯಿ 6 ಮಕ್ಕಳನ್ನು ಹೊರ್ತಾರೆ. ಒಂದು ತಾಯಿ ನಮಗೆ ಸಾಕು ಯೋಗ್ಯತೆ ಇಲ್ಲ ಅಂದಮೇಲೆ ನಮ್ಮ MBBS, MBA ಇದು ಬಿಸ್ನೆಸ್ಸು ಯಾಕೆ ಬೇಕಾ ಡಿಗ್ರಿ? ಹೆತ್ತ ತಾಯಿಗೆ ಅನ್ನ ಹಾಕೋ ಯೋಗ್ಯತೆ ಇಲ್ಲ ಅಂದಮೇಲೆ, ಊರಿನ ಋಣ ತೀರಿಸೋ ಇದಿಲ್ಲ ಅಂದಮೇಲೆ ಯಾಕೆ ಬೇಕು? ನಾವಿಲ್ಲಿ ಬೆಂಗಳೂರಲ್ಲಿ ಕೇಳಿದ್ದೆ ಇದನ್ನು, ಯಾರು ಆಕ್ಸಿಡೆಂಟ್ ಆದರೆ ಅವ್ರು ಬಿಡಲ್ಲ ಅಲ್ಲಿ. ಯಾಕೆ? They people in WhatsApp.
ಅವರಿಗೆ ಕಾಮನ್ ಸೆನ್ಸ್ ದೇವರು ಕೊಡಲಿಲ್ಲ. ಅದನ್ನು ಬೇಕಾದ್ರೆ ಇನ್ನೊಬ್ಬರಿಗೆ ಹಂಚ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊಸೈಟಿಗೆ ಸೇವೆ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾ ಇರೋದು ಅಲ್ವಾ, ಶೈನ್ ಆಗಲಿಕ್ಕಲ್ಲ. ನಾನು ಕೇಳೋದು, ಶ್ರದ್ಧೆ ಇದ್ದಾಗ ತಂದೆ ತಾಯಿಯನ್ನು ಶ್ರದ್ಧೆಯಿಂದ ನೋಡಿಕೊಂಡ್ರೆ ಅದು ಶ್ರಾದ್ದ. ಹೋದ್ಮೇಲೆ ನಾವು ಮಾಡೋ ನಾಟಕ, ನಾನ್ ವೆಜ್ ಆದರೆ ಅವರ ಅಪ್ಪನಿಗೆ ಅಪ್ಪಯ್ಯನಿಗೆ MC ಇಷ್ಟ, ಬಿರಿಯಾನಿ ಇಷ್ಟ ಅಂತ ಇವನೇ ತಿನ್ನೋದು. ಮತ್ತೆ ಈ ಕಡೆ ಸಹ ವೆಜಿಟೇರಿಯನಿಗೆ ಹೋದರೆ ಅಪ್ಪ ಇವತ್ತು ಅತ್ತೆ ಬರ್ತಾರೆ, ಮಾವ ಬರ್ತಾರೆ ಅಂತೆಲ್ಲ ಡೈಲಾಗ್ ಹೊಡಿತಿರ್ತಾರೆ ಹೆಣ್ಮಕ್ಳು ಜಾಸ್ತಿ. ನಮ್ಮ ಶೃಂಗೇರಿ ಕಡೆ ಇದೆ, ಮಧ್ಯಾಹ್ನ 4 ಗಂಟೆ ಮೇಲೆ ಎಲೆ ಹಾಕೋದಿರುತ್ತೆ, ಊಟದ ಎಲೆ, ಇಸ್ಪೀಟೆಲೆ. ಆ ಕರ್ಮಕ್ಕೆ ವೈದಿಕ ಮಾಡಬೇಕಾ? ಅಪ್ಪ ಎಲ್ಲಾರು ಬಂದಿದ್ರು ಅಲ್ಲೇ ವಿಷ ಕುಡಿತಾನೆ, ಅಲ್ಲೇ ಟಿಮೇಟ್ ತಿಂದು ಸಾಯ್ತಾನೆ. ಇಂಥ ಮಕ್ಕಳನ್ನು ಹೆತ್ತಿದ್ದೀನಲ್ಲ ಅಂತ ಅಲ್ವಾ? ರವೆ ಉಂಡೆ ಇಡೋದು, ಅರ್ಧ ಗೋಕರ್ಣಕ್ಕೆ ಜ್ಯೋತಿಷ್ಯರಿಗೆ ಓಡೋದು ಭಯದಿಂದ. ನಾನು ಯಾವಾಗಲೂ ಹೇಳ್ತೀನಿ, ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋಗಿ, ಭಯದಿಂದಲ್ಲ. ರಾಮಕೃಷ್ಣ ಪರಮಹಂಸರು ಕಾಳಿಯನ್ನು ಪ್ರೀತಿಸಿದ್ದು, ಹೆದರಿದ್ದಲ್ಲ. ನೀವು ಪ್ರೀತಿಸ್ಲಿಕ್ಕೆ ಧೈರ್ಯ ಇಲ್ಲ, ಯಾಕಂದ್ರೆ ನಿಮ್ಮೊಳಗೆ ಕ್ಲೀನ್ ಇಲ್ಲ. ಈ ಊರಲ್ಲಿ ತಕ್ಕ ಮಟ್ಟಿಗೆ ಇರ್ಬೋದು, ಯಾಕಂದರೆ ಸೌತ್ ಕೇಂದ್ರದವರು ಸುಳ್ಳು ಹೇಳೋದು ಕಮ್ಮಿ. ನಾನು ನೋಡಿದ ಹಾಗೆ ಅವರೊಂದು ಕತ್ತೆ ಅಂತ ಬೈದರೆ ಅದೇ ದೊಡ್ಡ ಬೈಗಳ, ಆ ಗಿಲ್ಟ್ ಫೀಲ್ ಆಗ್ತಾರೆ. ಉತ್ತರ ಕರ್ನಾಟಕದ ಕಡೆ ಬೈಗಳ ಇರುತ್ತೆ, ಆದರೆ ಅವರಿಗೆ ಏನು ಮನೋಶುದ್ಧಿ ಜಾಸ್ತಿ, ಅಲ್ಲಿ ಭಾಷಾ ಇದೆ ಹಾಗಿರುತ್ತೆ. ಹಾಗಾಗಿ ನಾವು ಸ್ವಲ್ಪ ಈ ಕುಂದಾಪುರದ ಭಾಷೆ ಕಲಿಸುವ, ಯಾಕಂದರೆ ಅದರಲ್ಲೊಂದು ಸೊಬಗಿದೆ, ಅದು ಉಳ್ಕೊಳ್ಳಿ. ನಮ್ಮ ದೇಶದ ಸಂಸ್ಕಾರಕ್ಕೆ ಜಗತ್ತು ಬಗ್ತಾ ಇದೆ, ನಮ್ಮ ದುಡ್ಡಿಗೆ ಆಡಂಬರಕ್ಕಲ್ಲ. ಆ ಸಂಸ್ಕಾರವನ್ನು ಹಳ್ಳಿಗಳಲ್ಲಿ ಉಳಿಸ್ಬೋದು. ಹೇಗೆ ಅಂದರೆ, ಈ ಥರ ನಮ್ಮೂರು ಸಂಭ್ರಮ ಮಾಡಿ ಒಂದೇ ವೇದಿಕೆಯಲ್ಲಿ ಚಿಂತನೆಯನ್ನು ಹಾಕಿ, ಸಹಾಯ ಹಸ್ತವನ್ನು ಹಾಕಿ, ಸಾಮಾಜಿಕ ಮೆಸೇಜನ್ನು ಕೊಟ್ಟು, ಒಮ್ಮತವನ್ನು ಕೊಟ್ಟು. ಇಲ್ಲಿ ಎಲ್ಲ ಸಂಘಟಕರು ನೋಡಿದ್ದೀನಿ, ಎಲ್ಲ ಸೈಡ್ ಇದ್ದಾರೆ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಆದರೆ ನಾನು ಮೊನ್ನೆ ನೋಡಿದ್ದೆ, ಹೆಸರು ಬೇಡ ಸಭೆದು, ಆದರೆ ಹಿಂದೆ ಮುಂದೆ ಎಲ್ಲ ಕಡೆ ಜನ, ದಂಡುದಾಳಿಯೇ ಜಾಸ್ತಿ ಇತ್ತು. ಯಾಕೆ? ಪ್ರೋಗ್ರಾಮ್ಗಿಂತ ಫೋಟೋ ಕಾಣಬೇಕೆಲ್ಲರದ್ದು ಅಂತ. ಇಲ್ಲಿ ಆ ಹುಚ್ಚು ಇಲ್ಲ. ಇವರೆಲ್ಲ ನಂಗೆ ಬಂದು ಅಡ್ಡ ಬಿದ್ದರು, ನನಗಿಂತ ಪವಿತ್ರ ನೀವೇ ಇದ್ದೀರಿ. ಯಾವುದನ್ನು ನಾನು ಪ್ರವಚನ ಮಾಡಿದ್ದೆ ನೀವು ಅದನ್ನು ಬದುಕು ತೋರಿಸ್ತಾ ಇದ್ದೀರಿ. ಆ ಕೆಲಸವನ್ನು ನಿಲ್ಲಿಸಬೇಡಿ. ಯಾಕೆ? ಪಕ್ಷಕ್ಕೆ 5 ವರ್ಷ ಅಧಿಕಾರ, ಆದರೆ ಧರ್ಮಕ್ಕೆ ಪ್ರಪಂಚ ಇರೋ ತನಕ ಅಧಿಕಾರ. ಧರ್ಮ ಅಂತ ಹೇಳಿದರೆ ದಯೆಯ ಮರ್ಮವನ್ನು ತಿಳಿಯುವುದು ಧರ್ಮ. ಹಿಂದೂ ಅಂದರೆ ಒಂದು ಅಂತ ಹೇಳಿ, ಒಂಬತ್ತಲ್ಲ ಅದು. ಒಂದಿಷ್ಟು ಮಠಗಳಲ್ಲಿ ಕೇಳ್ತಾರೆ, ನೀವು ಯಾಕೆ ಊಟ ಮಾಡಲ್ಲ ಅಂತ. ಸಹನ ಭವತು ಹೇಳ್ತೀರಿ, ಮೇಲೊಂದು ಕೆಳಗೊಂದು ಊಟ ಇದೆ, ನಮಗಷ್ಟು ಹಿಡ್ಸಲ್ಲ. ತಪ್ಪು ತಿಳ್ಕೊಳ್ಬೇಡಿ. ಯಾಕೆ ನಾನು ಮಡಿವಂತಿಕೆ ವಿರೋಧಿ ಯಾವತ್ತು. ನಿಜವಾದ ಮಡಿ ಅಂದರೆ ಮನಸ್ಸಿನ ಮಡಿ ಅಂತ. ನಿಜವಾದ ಮಡಿ ಮಾನಸಿಕ ಮಡಿ. ಅಂತಃಶೌಚ ಬಹಿರ್ಶೌಚ ಮನೋಶೌಚ ಅಂತ ಶಾಸ್ತ್ರ ಹೇಳ್ತದೆ. ಕಾಯದಿಂದ ಶುದ್ಧಿಯಾಗು ಸ್ನಾನದಿಂದ, ಒಳ್ಳೆಯ ಸದ್ಭಾವನೆಯಿಂದ ಶುದ್ಧಿಯಾಗು ಮನಸ್ಸನ್ನು ಹಾಗೆ ಶುದ್ಧಿ ಮಾಡಬೇಕಂತೆ, ಒಳಗಿರುವುದನ್ನು ತಪಸ್ಸಿಂದ ಶುದ್ಧಿ ಮಾಡಬೇಕಂತೆ. ಈ ಮೂರೂ ಪೂಜೆ ಗೊತ್ತಿಲ್ಲ ಅಂದರೆ ಬೆಸ್ಟ್ ಲೆವೆಲ್ ಪೂಜೆ ಇದೆ, ಡಿವೈನಿಟಿಯ ಹೈಯರ್ ಮೋಸ್ಟ್ ಪೂಜೆ ಹ್ಯೂಮ್ಯಾನಿಟಿ, ಮನುಷ್ಯತ್ವ. ಅದನ್ನು ನಮ್ಮೂರ ಸಂಭ್ರಮ ಮಾಡ್ತಾ ಇರೋದು. ನಿಮಗೆ ಗೊತ್ತಿಲ್ಲದೆ ನಾನು ನಿನ್ನೆ ಶಬರಿಮಲೆ ವ್ರತ ಮಾಡ್ತಾ ಹೇಳ್ತಾ ಇದ್ದೆ, 40 ದಿನ ಸನ್ಯಾಸಿಯಾಗಿ ಎಲ್ಲರೂ ಸಾಮೂಹಿಕವಾಗಿ ಒಂದು ಕಡೆ ಬದುಕೋದ್ರಿಂದ ಆ ಊರಿಗೆ ಒಳ್ಳೇದಾಗ್ತದೆ. ಯಾಕೆ ಅಲ್ಲಿ ಸಾಮೂಹಿಕ ಪ್ರಾರ್ಥನೆ ಇರುತ್ತೆ, ಮ್ಯಾಸಿವ್ ಪವರ್ಸ್ ಅಂತ. ನೀವು ಒಬ್ಬರು ಸ್ಟ್ರೈಕ್ ಮಾಡಿದರೆ ಮುಖ್ಯಮಂತ್ರಿ ಬರಲ್ಲ, ಇಷ್ಟೂ ಜನ ಕೂತ್ರೆ ಬರಲೇಬೇಕು. ದೇವರು ಹಾಗೆ ಒಂದೇ ಮನಸ್ಥಿತಿಯಿಂದ ಒಂದೇ ಉದ್ದೇಶದಿಂದ ಕೂರಬೇಕು ಪೂಜೆಗೆ, ಖಂಡಿತ ಫಲಿಸುತ್ತವೆ. ಆ ಒಂದು ಭಾಗವನ್ನು ಗೋರ್ಮೆಂಟ್ ಹತ್ರ ಮಾತಾಡಿ ಅಲ್ಲಿ ಸೊಸೈಟಿ ಉದ್ಧಾರಕ್ಕೆ ಇಟ್ಟರೆ, ಇದು ನನ್ನ ಹಳ್ಳಿಲಿ ನಾನು ಮಾಡಿದ್ದೀನಿ. ಮೊನ್ನೆ ನಮ್ಮ MLA ಕೇಳಿದರು, 45 ವರ್ಷದಲ್ಲಿ ಮಾಡಿದ ಪ್ರಾಜೆಕ್ಟನ್ನು 6 ತಿಂಗಳಲ್ಲಿ ಯಾಕೆ ಮಾಡಿದ್ರಿ? ಆಶ್ರಮಕ್ಕೆ ಬಂದ ಎಲ್ಲ ಮಿನಿಸ್ಟ್ರುಗಳ ಹತ್ರ ಹೇಳಿದ್ದು, don't construct a building here, please construct a village and human brains. ಈ ಬಿಲ್ಡಿಂಗ್ ಕಟ್ಟಿದರೆ ಮಠ ಆಗುತ್ತೆ ಬಿಟ್ಟರೆ ಮನಸ್ಸುಗಳು ಒಟ್ಟಾಗಲ್ಲ.